ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ಕೆಲವೊಂದಕ್ಕೆ ನಾವು ಆದ್ಯತೆ ಮಾನ್ಯತೆಯನ್ನ ಯಾವುದಕ್ಕೆ ಕೊಡಬೇಕು ಯಾವುದಕ್ಕೆ ಕೊಡಬಾರದು ಅಂತ ನಮಗೆ ಕನ್ಫ್ಯೂಷನ್ ಆಗುತ್ತೆ. ಇದಕ್ಕೆ ಪರಿಹಾರ ಏನು, ಇದಕ್ಕೆ ಮಾರ್ಗದರ್ಶನವನ್ನ ನೀಡಿ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯ ಜಗತ್ತಿನಲ್ಲಿ ಸಿಕ್ಕಾಪಟ್ಟೆ ಗೊಂದಲಮಯವಾಗಿ ಬದುಕ್ತಾ ಇರ್ತಾನೆ. ಅವನಿಗೆ ಸ್ಪಷ್ಟತೆ ಅನ್ನೋದೇ ಇಲ್ಲ, ಬರೀ ಗೊಂದಲದಲ್ಲಿರ್ತಾನೆ. ಯಾಕೆ ಈ ಗೊಂದಲ ಅಂತಂದ್ರೆ, ಬಹಳ ಬಹಳ ಸಿಂಪಲ್ ಆಗಿ ಹೇಳ್ತೀನಿ. ಏನನ್ನ ಮಾಡಬಾರ್ದು, ಏನನ್ನ ಮಾಡಬೇಕು, ಹೇಗ್ ಮಾಡಬೇಕು, ಈ ಮೂರು ಮನುಷ್ಯನ ಗೊತ್ತಾಗ್ಬಿಟ್ರೆ ಖಂಡಿತವಾಗ್ಲೂ ಜೀವನ ಸ್ವರ್ಗ ಸುಖಿಗಳಾಗಿ ಬದುಕಬಹುದು. ಆದರೆ ಕೆಲವೊಬ್ರು ಯಾವುದಕ್ಕೆ ಆದ್ಯತೆ ಮಾನ್ಯತೆ ಕೊಡಬೇಕು, ಯಾವುದಕ್ಕೆ ಆದ್ಯತೆ ಮಾನ್ಯತೆ ಕೊಡಬಾರದು ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಚಿಕ್ಕ ಚಿಕ್ಕದಕ್ಕೆ ದೊಡ್ಡ ಆದ್ಯತೆ ಮಾನ್ಯತೆಯನ್ನ ಕೊಡ್ತಾರೆ, ದೊಡ್ಡ ದೊಡ್ಡದಕ್ಕೆ ಬಹಳ ಕೇರ್ಲೆಸ್, ಹಿಂಗ್ ಒಡೆಯ ತರ ಒಡೆದ್ಬಿಟ್ಟು ಕಳಿಸ್ಬಿಡ್ತಾರೆ. ಅವ್ರಿಗೆ ಆದ್ಯತೆ ಮಾನ್ಯತೆ ಇದು ಕೊಡಬೇಕು ಅಂತ ಅನ್ಸೋದೇ ಇಲ್ಲ. ಇಲ್ಲಿ ನನ್ನ ಬಳಿ ನೇರವಾಗಿ ಬಂದು ಫಸ್ಟು ಫೋನಲ್ಲಿ ಹತ್ತು ಬಿಡ್ತಾರೆ, ಅಯ್ಯೋ ಗುರೂಜಿ ನನ್ ಕಾಪಾಡಿ, ನನ್ಗೆ ಹೀಗಿದೆ ಆಗಿದೆ, ನನ್ನ ಸಮಸ್ಯೆಗಳು ಹಿಂಗೆ, ನನ್ಗಿನ್ನೂ ಮಕ್ಕಳಾಗಿಲ್ಲ, ನಾನು ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಬಿಟ್ಟಿದ್ದೀನಿ, ನಾನು ಮನೆ ಶುರು ಮಾಡಿ ಮೂರು ವರ್ಷ ಆಯ್ತು, ಮನೆ ಅದು ಕಂಪ್ಲೀಟ್ ಆಗ್ತಾನೆ ಇಲ್ಲ, ಏನೋ ಒಂದು ಅಡೆತಡೆ ಕುಂದು ಕೊರತೆ. ಸರಿ, ನೇರವಾಗಿ ಬನ್ನಿ. ಬಂದರು. ಗಂಡ ಹೆಂಡತಿ ಒಂದು ಹನ್ನೊಂದು ವರ್ಷ ಆಗಿದೆ ಮಕ್ಕಳಿಲ್ಲ. ಪಾಪ ಯಾವುದೋ ಒಂದು ರೂಪದಲ್ಲಿ ಮಕ್ಕಳಾಗ್ಬಿಟ್ರೆ ಸಾಕು ಅಂತ. ಸರಿ, ಸಮಸ್ಯೆಗೆ ಪರಿಹಾರಗಳನ್ನು ಹೇಳ್ತಾ ಇದ್ದೀನಿ, ಆದರೆ ಪರಿಹಾರ ಕೇಳೋದಕ್ಕೆ ರೆಡಿ ಇಲ್ಲ. ಅವ್ರಿಗೆ ಮಕ್ಕಳಿಲ್ಲ ಅನ್ನೋ ಕೊರಗಿದೆ, ಅದಕ್ಕೆ ಸಮಸ್ಯೆಗೆ ಪರಿಹಾರ ಬೇಕು, ಮಕ್ಕಳು ಬೇಕೇ ಬೇಕು ಅವ್ರಿಗೆ. ಆದರೆ ಹೇಳುವಂಥದ್ದನ್ನು ಯಾವುದನ್ನು Follow ಮಾಡೋದಿಲ್ಲ. ಉದಾಹರಣೆಗೆ ನೋಡಪ್ಪ, ಅವರ ಪೂರ್ವಾಪರಗಳನ್ನು, ದಿನಚರಿಗಳನ್ನೆಲ್ಲವನ್ನ, ಟೈಮ್ ಟೇಬಲನ್ನು ಬರ್ಕೊಂಡು, ನೀನು ಈ ಒಂದು ಊಟದ ಪದ್ಧತಿಯನ್ನು ಬದಲಾಯಿಸಬೇಕು, ನೀನು ಬದಲಾಯಿಸ್ಕೋ, ನೀನು ಸಂಜೆ ಏಳು ಗಂಟೆ ಒಳಗಡೆ ಊಟ ಮಾಡ್ಬಿಡು. ಅಯ್ಯೋ ಹಂಗಾಗಲ್ಲ ಗುರುಜಿ, ನಮ್ಮ ಮನೇಲಿ ಅಪ್ಪ ಅಮ್ಮ ನಮ್ಮ ಅಣ್ಣ ಅತ್ತಿಗೆ ಎಲ್ಲರೂ ಸೇರಿ ಊಟ ಮಾಡಬೇಕು. ಊಟ ಮಾಡಿದಾಗ ಅದು ನಮ್ಗೆ ಆಗ್ಲಿಂದ ಬೆಳೆಸ್ಕೊಂಡು ಬಂದ್ಬಿಟ್ಟಿದ್ದೀರಿ ಪದ್ಧತಿ, ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ. ನಾವು ಏನಿದ್ರು ಒಂಬತ್ತುವರೆ ಹತ್ತು ಗಂಟೆಗೆ ಊಟ ಮಾಡೋದು, ಅದನ್ನು ಜಲ್ದಿ ಮಾಡೋಕ್ಕಾಗಲ್ಲ ಗುರುಜಿ. ಅಕಸ್ಮಾತ್ ಜಲ್ದಿ ಮಾಡ್ಬಿಟ್ರೆ ಅಮ್ಮ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ, ನೋಡಪ್ಪ ಹಿಂಗಿಂಗಿದೆ ಮಗ, ಇಷ್ಟು ದಿವಸ ಚೆನ್ನಾಗಿದ್ದ ಈಗ ಬದಲಾಗ್ಬಿಟ್ಟವನೆ, ನಮ್ಮ ಜೊತೆ ಇಲ್ಲ ಅನ್ಕೊಳ್ತಾರೆ. ಓಕೆಪ್ಪ, ಬಹಳ ಸಂತೋಷ. ಅಂದರೆ ಇಲ್ಲಿ ಆತ ಮೂಲ ಸಮಸ್ಯೆ, ದೊಡ್ಡ ಸಮಸ್ಯೆಗೆ ಪರಿಹಾರ ಕೊಡ್ತಾ ಇರೋದನ್ನ ಗಮನಿಸ್ತಾ ಇಲ್ಲ.
ಸಿಲ್ಲಿ ವಿಚಾರಕ್ಕೆ ಯಾಕೆ ಹೀಗೆ ಅಂತಂದ್ರೆ, ಈಗ ಅವ್ರ ಮನೆಯವ್ರಿಗೆ ಒಪ್ಸಿದ್ರೆ ನನಗೆ ಮಕ್ಕಳಾಗಬೇಕು ಅಂದ್ರೆ ಈ ರೀತಿ ಪರಿಹಾರಗಳನ್ನು ಹೇಳಿದ್ದಾರೆ, ನಾನು ಊಟದ ಸಮಯವನ್ನು ಬದಲಾಯಿಸ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆಯ್ತು ಮಾಡಪ್ಪ ಅಂತ ಎನ್ಕರೇಜ್ ಮಾಡ್ತಾರೆ. ಆದ್ರೆ ಹೇಳಕ್ಕಿಂತ ಮುಂಚೆ ಇವನೇ ಡಿಸೈಡ್ ಮಾಡ್ಬಿಟ್ಟಾನೆ, ಇದಾಗಲ್ಲ ನನ್ನ ಕೈಲಿ, ಬೇರೆ ಏನಾದರೂ ಹೇಳಿ. ಓಕೆ, ನೀನು ಮಲಗೋದಕ್ಕಿಂತ ಮುಂಚೆ ಒಂದು ಒನ್ ಅವರ್ ನೀನು ಓಡಾಡಬೇಕು. ಏ ಹಂಗೆಲ್ಲ ಆಗೋದಿಲ್ಲ ಗುರುಜಿ, ನಾನು ಆನ್ಲೈನು ಅಂದರೆ ವರ್ಕ್ ಫ್ರಮ್ ಹೋಮ್ ಮಾಡೋದ್ರಿಂದ ಆನ್ಲೈನಲ್ಲೇ ಇರ್ತೀನಿ, ನಂದು ಹನ್ನೆರಡು ಗಂಟೆ ಒಂದು ಗಂಟೆ ಆಗುತ್ತೆ, ಅಷ್ಟೊತ್ತಲ್ಲಿ ಎಲ್ಲಿ ಓಡಾಡಲಿ, ನಾನು ಓಡಾಡೋದಕ್ಕಾಗೋದಿಲ್ಲ. ಅಲ್ಲ, ನೀನು ಪಾರ್ಕ್ಗೆ ಹೋಗ್ಬೇಕು, ಮೇನ್ ರೋಡ್ಗೆ ಹೋಗ್ಬೇಕು ಅಂತಿಲ್ಲ, ನಿಮ್ಮ ಮನೆ ಟೆರೆಸ್ ಮೇಲಿದ್ರೆ ಓಡಾಡು, ಇಲ್ಲ ಮೆಟ್ಲಿದ್ರೆ ಮೆಟ್ಲಿಂದ ಕೆಳಗಡೆ ಹೋಗು, ಮೇಲ್ಗಡೆ ಹೋಗು, ಹತ್ತು, ಹಿಂಗೆ ಮಾಡು. ಏ ಇಲ್ಲ ಇಲ್ಲ, ಅಷ್ಟೊತ್ತವರೆಗೂ ನಾನು ಹನ್ನೆರಡು ಗಂಟೆ ಒಂದು ಗಂಟೆ ಆಗ್ಬಿಡುತ್ತೆ, ಆಮೇಲೆ ಎಲ್ಲ ದೆವ್ವಗಳು ಓಡಾಡ್ತವೆ ಅಂತ ಅನ್ಕೊಳ್ತಾರೆ. ಅಂದ್ರೆ ಇವನಿಗೆ ಮೂಲ ಸಮಸ್ಯೆ ಮಕ್ಕಳಿಲ್ಲ, ಹನ್ನೊಂದು ವರ್ಷ ಆಗಿದೆ ಮದುವೆ ಆಗಿ, ಆದ್ರೆ ವಾಕಿಂಗ್ ಮಾಡಯ್ಯ ಅಂತಂದ್ರೆ ಇವನು ಮಾಡೋದಿಲ್ಲ. ಯಾಕೆ ಅಂದ್ರೆ ಕಾರಣಗಳು ಹೇಳ್ತಾನೆ, ಇವರೆಲ್ಲ ನೆಪಗಳು ಹೇಳುವಂಥವ್ರು. ಅಂದ್ರೆ ಇವ್ರಿಗೆ ಯಾವುದಕ್ಕೆ ಆದ್ಯತೆ ಕೊಡಬೇಕು, ಯಾವುದಕ್ಕೆ ಮಾನ್ಯತೆ ಕೊಡಬೇಕು, ಯಾವುದಕ್ಕೆ ನಾನು ಹೆಚ್ಚು ಪ್ರಿಯಾರಿಟಿಯನ್ನು ಕೊಟ್ಟರೆ ನನ್ನ ಸಮಸ್ಯೆಗಳು ಬಗೆಹರಿತವೆ, ಇದು ಗಮನಕ್ಕಿಲ್ಲ. ಇವ್ರಿಗೆ ಏನೂ ಮಾಡದೇನೆ, ಏನನ್ನೂ ಬದಲಾವಣೆ ಮಾಡ್ದೇನೆ, ಏನನ್ನೂ ಆಗದೇನೆ ನಾನು ಹೇಳಿರುವಂಥ ಸರಿನಪ್ಪ, ನಾನು ನಿನಗೊಂದು ಕಷಾಯ ಮಾಡಿಕೊಡ್ತೀನಿ, ಅದನ್ನು ದಿನನಿತ್ಯ ನೀನು ದಿನಕ್ಕೆ ಎರಡು ಬಾರಿ ಟೀ ಕಾಫಿ ಕುಡಿಯೋದನ್ನು ಬಿಟ್ಬಿಡು. ಈ ಕಷಾಯನ ನೀನು ಬೆಳಿಗ್ಗೆ ಹನ್ನೊಂದು ಗಂಟೆ, ಸಂಜೆ ಒಂದು ಐದು ಗಂಟೆಗೆ ನೀನು ಕುಡಿಯೋದ್ರಿಂದ ಅದ್ಭುತವಾದಂಥ ಪರಿಹಾರ. ಅಯ್ಯೋ ಕಷಾಯ ಎಲ್ಲ ನನಗಾಗಲ್ಲಪ್ಪ, ವಾಮಿಟ್ ಬಂದಂಗೆ ಆಗ್ಬಿಡ್ತದೆ, ನಾನು ಅದೊಂದು ಕಷಾಯ ಬಿಟ್ಟು ಬೇರೆ ಬೇಕಾದ್ರೆ ಏನಾದರೂ ಹೇಳಿ ಖಂಡಿತವಾಗ್ಲೂ ಮಾಡ್ತೀನಿ, ಬಟ್ ಕಷಾಯ ಬೇಡ ಗುರುಜಿ, ನನ್ಗೆ ಅವೆಲ್ಲ ಆಗಲ್ಲ, ಅದು ಕಹಿ ಅಂದ್ರೆ ಆಗಲ್ಲ, ಅದಕ್ಕೆ ನಾನು ಸಕ್ಕರೆ ಹಾಕಲ್ಲ. ಇಲ್ಲಪ್ಪ ಸಕ್ಕರೆ ಹಾಕೊಂಬಾರ್ದು. ಸರಿ ಜೇನುತುಪ್ಪ ಹಾಕಲ್ಲ, ಅವೆಲ್ಲ ಏನೂ ಹಾಕೊಳ್ಳಂಗಿಲ್ಲ ಕಣಯ್ಯ, ಕೆಲವೊಂದು ಆಯುರ್ವೇದಿಕ್ ಮೆಡಿಸನ್ಗಳು ಈ ಸಕ್ಕರೆ ಜೇನುತುಪ್ಪ ಇದೆಲ್ಲ ಹಾಕಂಗಿಲ್ಲ. ಮತ್ತೆ ಬೇರೆ ಏನಾದರೂ ಐಡಿಯಾ ಕೊಡಿ ಗುರುಜಿ ಪ್ಲೀಸ್, ನನಗೆ ಅದೊಂದು ಸ್ವಲ್ಪ ಕ್ಷಮಿಸ್ಬಿಡಿ ನನಗೆ. ಸರಿ ಒಂದು ಕೆಲಸ ಮಾಡು, ಅದನ್ನು ಒಂದು ಚಮಚ ಕೈಗೆ ಹಾಕೋ ಪೌಡ್ರನ್ನ ಜೇನುತುಪ್ಪ ಹಾಕು, ಮಿಕ್ಸ್ ಮಾಡಿಬಿಟ್ಟು ನಾಲ್ಗೆಲ್ಲಿ ಸ್ವಲ್ಪ ಹೊತ್ತು ಇಟ್ಕೊಂಡು ಆ ನಂತರ ಅದು ನಿಧಾನವಾಗಿ ಒಳಗಡೆ ಹೋಗುತ್ತೆ ಗಂಟ್ಲೊಳಗೆ, ಈ ಥರ ಮಾಡು ಅಂತ. ಅಯ್ಯೋ ಅದೆಲ್ಲ ಮಾಡೋಕ್ಕಾಗಲ್ಲ, ಅವನೇ ಕೇಳಿದ್ದು ಜೇನುತುಪ್ಪ, ಇದೆಲ್ಲ ಮಾಡೋಕ್ಕಾಗಲ್ಲ ಗುರುಜಿ, ಅದೇನೋ ಒಂಥರ ನನಗೆ ಲೂಸ್ ಮೋಷನ್ ಆಗ್ಬಿಡ್ತದೆ ಹಾಗೆ ಹೀಗೆ ಅಂತ. ಸ್ನೇಹಿತರೆ, ಇಲ್ಲಿ ಬರೋವಂಥವ್ರಿಗೆ ನನಗೂ ಕೋಪ ಬರುತ್ತೆ, ಆದರೆ ಕೋಪ ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಅಷ್ಟೇ, ಬಟ್ ನಗು ಬರ್ತದೆ. ಇಂಥ ದಡ್ರು, ಮೂರ್ಖರು, ಶತಮೂರ್ಖರು, ಅಜ್ಞಾನಿಗಳು, ಇಂಥವ್ರಿಗೆಲ್ಲ ಪರಿಹಾರಗಳನ್ನು ಬಯಸಿ ಬರ್ತಾರೆ. ಇಂಥವ್ರಿಗೆ ಯಾವ ಕಾಲದಲ್ಲಿ ಪರಿಹಾರ ಸಿಗುತ್ತೆ? ಖಂಡಿತವಾಗ್ಲೂ ಡೆಫಿನೆಟ್ಲಿ ಇವರು ಯಾರು ಕೂಡ ಉದ್ಧಾರ ಆಗುವಂಥ ಲಕ್ಷಣಗಳು ಏನೂ ಇಲ್ಲ. ಇವ್ರಿಗೇನು ಅಂದರೆ ಭಗವಂತ ಹೇಗೆ ಇಟ್ಟಿರ್ತಾನೆ, ಯಾರ್ಯಾರಿಗೆ ಏನೇನು ಕೊಡಬೇಕು, ಎಷ್ಟೆಷ್ಟು ಕೊಡಬೇಕು ಅಂತ ಆಲ್ರೆಡಿ ನಿರ್ಧಾರ ನಿರ್ಧಾರ ಆಗಿರೋದ್ರಿಂದ ನೈಜವಾಗಿ ಆ ರೂಪದಲ್ಲಿರ್ತಾರೆ. ಇವರಿಗೆ ಬ್ರಹ್ಮನೇ ಬಂದು ಪರಿಹಾರಗಳನ್ನು ಹೇಳಿದ್ರು ಕೂಡ ಅದರಲ್ಲೂ ಕೂಡ ಕುಂದುಕೊರತೆಗಳನ್ನು ಹುಡುಕ್ತಾರೆ.
ಆ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಇವ್ರು ರೆಡಿ ಇಲ್ಲ. ಆದರೆ ಇವರಿಗೆ ಪರಿಹಾರ ಬೇಕು. ಯಾವ ರೀತಿ ಅಂದರೆ ಓಂ ಚೂಂ ಭ್ರೀಂ ಅಂತ ಹೇಳ್ಬಿಡ್ಬೇಕು. ಈ ಕೆಲವರು ಯೂಟ್ಯೂಬು ಫೇಸ್ಬುಕ್ಕಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪರಿಹಾರಗಳನ್ನು ಮಾಡಿಕೊಡಲಾಗುತ್ತದೆ ಅಂತ. ಅಂಥವರಿಂದ ಇವ್ರು ಏನಾದರೂ ಬದಲಾದರೆ ಬದಲಾಗಬಹುದು. ಯಾಕೆ ಅಂದರೆ ಇಪ್ಪತ್ನಾಲ್ಕು ಗಂಟೆಲಿ ಒಂದು ಕೋಟಿ ಬಿಸ್ನೆಸ್ ಅಲ್ಲಿ ಲಾಸ್ ಆಗ್ಬಿಟ್ಟಿದೆ. ಇಪ್ಪತ್ನಾಲ್ಕು ಗಂಟೆಲಿ ಹೇಗೆ ರಿಕವರಿ ಮಾಡ್ತಾನೆ? ಹದಿನೈದು ವರ್ಷದಿಂದ ಮಕ್ಕಳಿಲ್ಲ, ಇಪ್ಪತ್ನಾಲ್ಕು ಗಂಟೆಲಿ ಹೇಗೆ ಅವನು ಮಕ್ಕಳಾಗೋ ಥರ ಮಾಡ್ಬಿಡ್ತಾನೆ? ನಿಮ್ಮ ಯಾವುದೇ ರೀತಿ ಸಮಸ್ಯೆಗಳಿರಲಿ, ಇಪ್ಪತ್ನಾಲ್ಕು ಗಂಟೆ ಅಥವಾ ನಲವತ್ತೆಂಟು ಗಂಟೆ ಕ್ಲಿಯರ್ ಮಾಡ್ಬಿಡ್ತೀನಿ ಅಂತ. ಇಂಥವರೆಲ್ಲ ಯಾಕೆ ಅಂದ್ರೆ ಅವರು ಓಂ ಚೂಂ ಭ್ರೀಮ್ ಅಂದಿದ ತಕ್ಷಣನೇ ಎಲ್ಲವೂ ಪ್ರತ್ಯಕ್ಷ ಆಗ್ಬಿಡ್ತದೆ, ಚಿಟಿಕೆ ಹೊಡೆದ ತಕ್ಷಣನೇ. ಅಂಥವ್ರ ಹತ್ರ ಹೋದ್ರೆ ಮಾತ್ರ ಇಂಥವ್ರು ಸಮಾಧಾನದಿಂದ ಇರ್ತಾರೆ. ಪರಿಹಾರ ಅಂತೂ ಇವ್ರಿಗೆ ಸಿಗಲ್ಲ, ಇವ್ರು ಯಾವುದೇ ರೀತಿ ಸಮಸ್ಯೆಗಳಿಗೆ ಇವ್ರ ಜೀವನ ಪರ್ಯಂತ ಪರಿಹಾರ ಸಿಗಲ್ಲ. ಇವ್ರು ಏನಿದ್ರು ನೆಪಗಳು ಹೇಳೋರು, ಸುಳ್ಳುಗಳು ಹೇಳೋರು. ಇವ್ರಿಗೆ ಮುಂದೂಡುವಿಕೆ ಅನ್ನೋ ಒಂದು ದೊಡ್ಡ ಕಾಯಿಲೆ ಬಂದ್ಬಿಟ್ಟಿರುತ್ತೆ. ಇವ್ರಿಗೆ ಯಾವುದಕ್ಕೆ ಆದ್ಯತೆ ಕೊಡಬೇಕು, ಯಾವುದಕ್ಕೆ ಮಾನ್ಯತೆ ಕೊಡಬೇಕು ಅದನ್ನು ಮಾಡೋದಿಲ್ಲ. ನಿಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಾ ಇದೆಯಾ, ಅವ್ರಿಗೊಂಥರ ಅವ್ರಿಗೂ ಗೊತ್ತಿದೆ ನಿನಗಿನ್ನೂ ಹನ್ನೊಂದು ವರ್ಷ ಆದರೂ ಮಕ್ಕಳಾಗ್ಲಿಲ್ಲ ಅಂತ. ಮ್ಯಾನೇಜರ್ಗೋ ಬಾಸ್ಗೋ ಫೋನ್ ಮಾಡಿ ಹೇಳಪ್ಪ ಅಂತಂದ್ರೆ ಅವ್ರಿಗೆಲ್ಲ ನಾವು ಪರ್ಸ್ನಲ್ ವಿಚಾರಗಳನ್ನೆಲ್ಲ ಹೇಳೋ ಅವಶ್ಯಕತೆ ಇಲ್ಲ. ಓಕೆ ಸರಿ, ಸಂತೋಷಪ್ಪ ಹೇಳಿದ್ರೆ ಅವ್ರೇನಾದ್ರೂ ನಿನ್ನನ್ನು ಕೆಲಸದಿಂದ ತೆಗೆದಾಕ್ಬಿಡ್ತಾರ, ಅಥವಾ ಅವ್ರು ನಿನಗೆ ಸಹಾಯ ಮಾಡಲ್ಲ, ಏಯ್ ನಿನ್ಗೇನಯ್ಯ ಮಕ್ಕಳು ಮಾಡ್ಕೊಳ್ಳೋದಕ್ಕೆ ಏನು ಅವಶ್ಯಕತೆ, ಇನ್ನೊಂದು ಹತ್ತು ವರ್ಷ ಆಗ್ಲಿ ಬಿಡು ಅಂತ ಏನಾದ್ರು ಯಾರಾದ್ರೂ ಬೈದು ನಿನಗೆ ಈಗಲೇ ಹನ್ನೊಂದು ವರ್ಷ ಆಗ್ಬಿಟ್ಟಿದೆ ಮಕ್ಕಳಾಗ್ದರೆ, ಇನ್ನೂ ಹತ್ತು ವರ್ಷ ಆಗ್ಲಿ ಅಂತ ಯಾರಾದ್ರೂ ಹೇಳ್ತಾರ? ಸಪೋರ್ಟ್ ಮಾಡಲ್ವಾ ಸಮಾಜ? ಆದ್ರೆ ಕೇಳೋದಕ್ಕೆ ಸಿದ್ಧ ಇಲ್ಲ. ಯಾಕೆ ಸಿದ್ಧ ಇಲ್ಲ ಅಂತಂದ್ರೆ ಅವಮಾನ. ಇವ್ರಿಗೆಲ್ಲ ಸಂಕೋಚ, ಮುಜುಗರ, ನಾಚಿಕೆ ಸ್ವಭಾವದವರು. ಇವರು ಅವರ ಸಮಸ್ಯೆ, ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ಯಾರ ಹತ್ರನೂ ಸಹಾಯ ಪಡೆಯದೇನೆ, ಯಾರಿಗೂ ಹೇಳ್ದೇನೆ, ಅವ್ರು ಸುಮ್ಮನೆ ಒಳೊಳಗಡೆನೆ ಈ ಏನದು ತೂತ್ ಕತ್ಲಲ್ಲಿ ತಾತನ್ ಮದುವೆ ಅಂತಾರೆ ಹಳ್ಳಿ ಕಡೆ, ತೂತ್ ಕತ್ಲಲ್ಲಿ ತಾತನ್ ಮದುವೆ ಅಂತ. ಆ ರೀತಿ ಒಳೊಳಗಡೆನೆ ಸಮಾರಾಧನೆ ಆಗ್ಬಿಡ್ಬೇಕು ಪೂರ್ತಿ, ಯಾರಿಗೂ ಪಬ್ಲಿಸಿಟಿ ಆಗ್ಬಾರ್ದು. ಒಳೊಳಗಡೆನೆ ಹಂಗಂಗೆ ಪರಿಹಾರಗಳಾಗಿ ಮಕ್ಕಳಾಗ್ಬಿಟ್ಟು ಇಡೀ ಸಮಾಜಕ್ಕೆ ಗೊತ್ತಾಗ್ಬಿಡ್ಬೇಕು, ಅವಾಗ ಸೆಲೆಬ್ರೇಟ್ ಮಾಡ್ತಾರೆ. ಸಾಕಷ್ಟು ಜನಕ್ಕೆ ಖಂಡಿತವಾಗ್ಲೂ ಗೊಂದಲ ಏನಕ್ಕೆ, ಯಾಕೆ ಜೀವನದಲ್ಲಿ ಸಮಸ್ಯೆಗಳು ಬರ್ತವೆ, ಕಷ್ಟಗಳು ಬರ್ತವೆ ಅಂದರೆ ಸ್ಪಷ್ಟತೆ ಇಲ್ಲ. ಯಾವುದಕ್ಕೆ ಆದ್ಯತೆ ಕೊಡಬೇಕು, ಯಾವುದಕ್ಕೆ ಮಾನ್ಯತೆ ಕೊಡಬೇಕು ಇವ್ರಿಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಇಂಥವರೆಲ್ಲರೂ ಕೂಡ ನಷ್ಟ ಅನುಭವಿಸ್ತಾರೆ, ಜೀವನ ಪೂರ್ತಿ ಕೊರಗ್ತಾನೆ ಇರ್ತಾರೆ, ಮುರುಗ್ತಾನೆ ಇರ್ತಾರೆ. ಇವ್ರಿಗೆ ಪರಿಹಾರಗಳು ಖಂಡಿತವಾಗ್ಲೂ ಸಿಗೋದಿಲ್ಲ. ಒಬ್ಬನಿಗೆ ಸುಮಾರು ಒಂದೂವರೆ ಕೋಟಿ ಸಾಲ ಮಾಡ್ಕೊಂಬಿಟ್ಟವನೆ, ಬ್ಯಾಕಪ್ ಇಲ್ಲ. ಬ್ಯಾಕಪ್ ಅಂದ್ರೆ ಅವನೇನು ಮಾರ್ಬಿಟ್ಟು ಅದನ್ನು ಸಾಲ ತೀರ್ಸಕ್ಕಾಗಲ್ಲ. ಫೋನ್ ಮಾಡಿ, ಗುರುಜಿ ನಾನು ಈ ಥರ ಸಾಲಕ್ಕೆ ಸಿಗಾಕೊಂಬಿಟ್ಟಿದ್ದೀನಿ, ಆಯ್ತು ಬಾರಯ್ಯ. ಅಲ್ಲ ಬರೋಕ್ಕೆಲ್ಲ ಆಗಲ್ಲ, ಹಂಗೆ ಫೋನಲ್ಲೇ ಹೇಳಿ ನಾನು ಬಹಳ ದೂರ ಇದ್ದೀನಿ. ದೂರ ಇದೇನಪ್ಪ, ಎಲ್ಲಿದ್ಯಾ ಕಂದ? ನಾನು ಯಾವುದು ಬಾಗೇಪಲ್ಲಿಲಿರೋದು. ಬಾಗೇಪಲ್ಲಿ ಅವನಿಗೆ ದೂರ.
ಏನೋ ಏಳು ಸಮುದ್ರದ ಆಚೆ ಇದ್ದಾನೆ ಅಂತಂದ್ರೆ ಪರವಾಗಿಲ್ಲ, ಏನೋ ದುಬೈಲಿದ್ದಾನೆ, ಕುವೈತಲ್ಲಿದ್ದಾನೆ ಅಂದ್ರೆ ಪರವಾಗಿಲ್ಲ. ಇಲ್ಲಿರೋ ಗೌರಿಬಿದ್ನೂರು, ಇಲ್ಲಿರೋ ಬಾಗೇಪಲ್ಲಿ ಒಂದು ಐವತ್ತು ಕಿಲೋಮೀಟರ್ ದೂರ, ಒಂದು ಬಸ್ ಹತ್ತಿದ್ರೆ ಒನ್ ಅವರಲ್ಲಿ ಬರ್ತಾನೆ. ಆನ್ the way ಹೋಗೋ ಜಾಗ, ಬೆಂಗಳೂರಿಗೆ ಹೋಗೋ ಜಾಗದಲ್ಲಿ ಇರೋದ್ರಿಂದ ಬಂದು ಏ ಇಲ್ಲ ಇಲ್ಲ. ಯಾಕೆಂದ್ರೆ ಇವನಿಗೆ ಸಮಸ್ಯೆ ದೊಡ್ಡದಾಗಿದೆ, ಅದಕ್ಕೆ ಆದ್ಯತೆ ಮಾನ್ಯತೆ, ಪರಿಹಾರನೂ ಬೇಕು. ಆದ್ರೆ ಪರಿಹಾರಕ್ಕೆ ಆದ್ಯತೆ ಮಾನ್ಯತೆ ಕೊಡುವಂಥವ್ರಲ್ಲ ಇವ್ರು. ಏನಿದ್ರು ಫೋನಲ್ಲೇ ಹೇಳ್ಬಿಡಿ, ನನ್ನ ಫೋನಲ್ಲೇ ಎಲ್ಲ ತೀರಿಸ್ಕೊಂಡು ನನ್ನ ಸಮಸ್ಯೆಗಳೆಲ್ಲ ಬಗೆಹರಿದ ಮೇಲೆ ನಿಮ್ಮನ್ನು ಬಂದು ಭೇಟಿ ಮಾಡಿ ಆಶೀರ್ವಾದ ತಗೊಂಡು ಹೋಗ್ತೀನಿ, ಆಮೇಲೆ ನಾನು ಗುರುದಕ್ಷಿಣೆನೂ ಕೊಡ್ತೀನಿ ನಿಮಗೆ ಆಗ. ಆದ್ರೆ ಈಗ ನಾನು ಬರೋದಕ್ಕಾಗೋದಿಲ್ಲ, ಬಹಳ ದೂರ ಇದ್ದೀನಿ ಅಂತ. ಅಂದ್ರೆ ಇಂಥವ್ರಿಗೆಲ್ಲ ಭಗವಂತನೇ ಕೂಡ ನೇರವಾಗಿ ಬಂದರೂ ಕೂಡ ಇವರು ಆದ್ಯತೆ ಮಾನ್ಯತೆ ನೀಡೋದಿಲ್ಲ. ಯಾರೋ ವೇಷ ಹಾಕೊಂಡು ಬಂದವನೇ ಖಂಡಿತವಾಗ್ಲೂ ಅನ್ನೋರು. ನೀವೆಲ್ಲರೂ ಕತೆ ಕೇಳಿದ್ದೀರಾ. ಸೊ ಒಬ್ಬ ಊರ್ ಮಧ್ಯದಲ್ಲಿ ನಿಂತ್ಕೊಂಡಿರ್ತಾನೆ, ಸುನಾಮಿ ಬಂದ್ಬಿಡ್ತದೆ, ನೀರೆಲ್ಲ ತುಂಬ್ಕೊಂಡ್ಬಿಟ್ಟಿರ್ತದೆ, ಮನೆ ಮೇಲೆ ಹೋಗ್ತಾನೆ, ಮನೆ ತುಂಬ ಬಿಡ್ತದೆ, ಕಂಬದ ಮೇಲೆ ಹೋಗ್ತಾನೆ, ಕಂಬನೂ ತುಂಬ ಬಿಡ್ತದೆ, ಇನ್ನೇನು ಹರಿತಾ ಇರ್ತದೆ. ಬೋಟಲ್ ಬಂದು ಕೇಳ್ತಾರೆ, ಬಾರಯ್ಯ ಎಲ್ಲ ಮುಳುಗೋಗ್ ಸತ್ತೋಗ್ಬಿಡ್ತೀಯ, ಹೇ ಬರಲ್ಲ, ದೇವ್ರು ಬಂದು ಕಾಪಾಡ್ತಾನೆ. ಇನ್ನೊಬ್ಬ ಬರ್ತಾನೆ, ಲಾಸ್ಟ್ ಶಿಪ್ಪಲ್ಲಿ ಬರ್ತಾ ಇದೀಯ, ಇಲ್ಲೇ ಲಾಸ್ಟ್ ಟ್ರಿಪ್ ಬಾ ಅಂತ, ನಾನ್ ಬರಲ್ಲ, ದೇವ್ರು ಬಂದು ಕಾಪಾಡ್ತಾನೆ ಅಂತ. ಹೆಲಿಕಾಪ್ಟರ್ ಇಂದ ಒಬ್ಬ ಬರ್ತಾನೆ, ಏಣಿ ಹಾಕ್ತಾನೆ, ಹತ್ತು ಬಿಡು, ಇನ್ನ ಬರಲ್ಲ, ಮುಳುಗೋಗ್ಬಿಡ್ತೀಯ ನೀನು ಅಂತ. ಏ ಬರಲ್ಲ, ದೇವ್ರು ಬರ್ತಾನೆ ಅಂತ ಸತ್ತೋಗ್ತಾನೆ. ಸತ್ತೋದ್ಮೇಲೆ ಮೇಲ್ಗಡೆ ನರಕಕ್ಕೆ ಹೋದ್ಮೇಲೆ, ಯಾಕಯ್ಯ ಭಗವಂತ ನೀನ್ ನಾನು ಕಾಪಾಡಕ್ ಬಂದಿಲ್ಲ ಅಂತಂದ್ರೆ, ಬಂದಿದ್ನಪ್ಪ, ನೀನೇ ನನಗೆ ಕೈ ಕೊಡ್ಲಿಲ್ಲ. ಸೊ ಒಂದ್ಸಲ ಬಂದೆ, ಎರಡ್ ಸಲ ಬಂದೆ, ಮೂರ್ ಸಲ ಬಂದೆ. ಅದು ಮನುಷ್ಯರು, ಮನುಷ್ಯರಲ್ಲ, ಮನುಷ್ಯರ ರೂಪದಲ್ಲಿ ನಾನೇ ಬಂದಿದ್ದು, ಆದ್ರೆ ನೀನ್ ಕೈ ಕೊಡ್ಲಿಲ್ಲ, ಆದ್ರಿಂದ ಸತ್ತೆ ನೀನು ಅಂತ. ದೇವರು ನೇರವಾಗಿ ಬಂದು ನಿಮ್ಮನ್ನು ಕಾಪಾಡೋದಿಲ್ಲ, ಯಾವುದೋ ವ್ಯಕ್ತಿಗಳ ಮೂಲಕ, ಪರಿಸ್ಥಿತಿ ಮನಸ್ಥಿತಿಗಳ ಮೂಲಕ ಬಂದು ನಿಮ್ಮನ್ನ ಕಾಪಾಡೋ ಪ್ರಯತ್ನ ಪಡ್ತಾನೆ. ಬಾವಿಗೆ ಬಿದ್ದುಬಿಟ್ಟಿದ್ದೀರಾ, ಲಬ ಲಬ ಅಂತ ಬಡ್ಕೊಳ್ತಾ ಇದ್ದೀರಾ, ನನ್ನನ್ನು ಕಾಪಾಡಿ ಕಾಪಾಡಿ ಅಂತ. ಯಾರೋ ಮೇಲ್ಗಡೆಯಿಂದ ಬಂದು, ಮೇಲ್ಗಡೆಯಿಂದ ಯಾರೋ ಬಂದು ಕೈ ಕೊಟ್ರೆ ನೀವು ಕೈ ಕೊಡಲ್ಲ. ಕೈ ತೊಳೆದಿದ್ಯಾ, ಸೋಪ್ ಹಾಕಿದ್ಯಾ, ಶಾಂಪು ಹಾಕಿದ್ಯಾ, ಕೈಯಲ್ಲೆಲ್ಲ ನಾನು ಕೊಡಲ್ಲ, ನೀನು ಹಗ್ಗ ಹಾಕು ನನಗೆ, ಅಥವಾ ದೊಡ್ಡದೊಂದು ಕೋಲ್ ತಗೊಂಬಾಗ ಅವಾಗ ಇಟ್ಕೋ, ಅವಾಗ ನಾನು ಅದನ್ನ ಹಿಡ್ಕೊಂಬರ್ತೀನಿ, ಕೈ ಕೊಡಲ್ಲ ನಾನು. ಮತ್ತೆ ಬಡ್ಕೊಂಡಿದ್ ಯಾಕೆ, ಕಿರ್ಚ್ಕೊಂಡಿದ್ ಯಾನಕ್ಕೆ? ಕೈ ಕೊಡಪ್ಪ, ನಿನ್ನನ್ನು ಬದುಕಿಸ್ತೀನಿ ಅಂತ ಕೆಲಸ ಬಿಟ್ಬಿಟ್ಟು ಕೈ ಕೊಡೋದಕ್ಕೆ ಬಂದ್ರೆ, ನೀನು ಈ ರೀತಿ ಕೈ ತೊಳ್ಕೊ, ಶಾಂಪು ಹಾಕೋ, ಡೆಟಾಯ್ಲ್ ಹಾಕಿದ್ಯಾ, ಒರೆಸಿದ್ಯಾ ಅಂತಂದ್ರೆ ಯಾರು ನಿನ್ನನ್ನು ಕಾಪಾಡ್ತಾರೆ? ಆ ಬಾವಿಗೆ ಏನಾದ್ರೂ ಮುಚ್ಚೋ ಅಂತದಿದ್ರೆ ಖಂಡಿತವಾಗ್ಲೂ ಎಳೆದ್ಬಿಟ್ಟು ಬಂದು ಮುಚ್ಚಿಬಿಡ್ತಾನೆ, ಮಗನೇ ನೀನ್ ಬದುಕೇನ್ ಪ್ರಯೋಜನ, ಸತ್ತೋಗ್ ನೀನು ಅಂತ. ಅದೇ ರೀತಿ ಭಗವಂತ ನೇರವಾಗಿ ಬಂದು ಯಾರನ್ನು ಕಾಪಾಡೋದಿಲ್ಲ, ಯಾರ್ದೋ ಸ್ವರೂಪದಲ್ಲಿ ಬಂದು ನಿಮ್ಮನ್ನ ಕಾಪಾಡ್ತಾನೆ. ಮೊದಲು ನೀವು ಜೀವನದಲ್ಲಿ ಈ ನಾಲ್ಕು ರಹಸ್ಯಗಳನ್ನು ತಿಳ್ಕೊಳ್ಳಿ. ಸಣ್ಣ ಸಮಸ್ಯೆಗಳು ನಿರ್ಧಾರಗಳು, ಮಧ್ಯಮ ಗಾತ್ರದ ಸಮಸ್ಯೆಗಳು ನಿರ್ಧಾರಗಳು, ದೊಡ್ಡ ಸಮಸ್ಯೆಗಳು ನಿರ್ಧಾರಗಳು, ಬೃಹದಾಕಾರವಾಗಿರುವಂಥ ಸಮಸ್ಯೆಗಳು ನಿರ್ಧಾರಗಳು. ಇದೆರಡು ನೀವು ಯಾರಿಗೂ ಕೇಳೋದು ಬೇಕಾಗಿಲ್ಲ. ಕಾಲಾಯ ತಸ್ಮೈ ನಮಃ ಅಂದಂಗೆ ಟೈಮ್ ಹೀಲ್ಸ್ ಎವ್ರಿಥಿಂಗ್, ಅದು ಹೀಲ್ ಆಗ್ಬಿಡುತ್ತೆ. ಇದು ಎರಡಿದೆಯಲ್ಲ ದೊಡ್ಡದು ಬೃಹದಾಕಾರವಾಗಿರೋದು, ಇದಕ್ಕೆ ಹೆಚ್ಚಿನ ಆದ್ಯತೆ ಮಾನ್ಯತೆಯನ್ನು ಕೊಡಿ. ದೊಡ್ಡ ದೊಡ್ಡ ಕೆಲಸಗಳನ್ನ, ದೊಡ್ಡ ದೊಡ್ಡ ನಿರ್ಧಾರಗಳನ್ನ, ದೊಡ್ಡ ದೊಡ್ಡ ಕರ್ಮಗಳನ್ನ, ದೊಡ್ಡ ದೊಡ್ಡ ಕೃತ್ಯಗಳನ್ನ ನೀವು ಮಾಡಬೇಡಿ. ನಿಧಾನಿಸಿ. ಯಾರು ಸ್ಪೆಷಲಿಸ್ಟ್ ಎಕ್ಸ್ಪರ್ಟ್ ಇರ್ತಾರೋ ಅವರನ್ನ ಕೇಳಿ, ಕ್ರಾಸ್ ಚೆಕ್ ಮಾಡಿ. ಖಂಡಿತವಾಗ್ಲೂ ಇದನ್ನೆಲ್ಲ ನೀವು ಆಳವಾಗಿ ಅಧ್ಯಯನ ಮಾಡಿದ್ರೆ ಮಾತ್ರ ನಿಮಗೆ ಸ್ಪಷ್ಟತೆ ಅನ್ನೋದು ಸಿಗುತ್ತೆ ಜೀವನದಲ್ಲಿ. ಯಾವಾಗ ಇದೆರಡಕ್ಕೆ ಆದ್ಯತೆ ಮಾನ್ಯತೆ ಕೊಡಲ್ಲ, ಇದೆರಡಕ್ಕೆ ಆದ್ಯತೆ ಮಾನ್ಯತೆ ಕೊಡ್ತೀರ, ಖಂಡಿತವಾಗ್ಲೂ ನಿಮಗೆ ನರಕ ತಪ್ಪಿದ್ದಲ್ಲ. ಇನ್ನೂ ಹೆಚ್ಚಾಗಿ ನಿಮಗೇನಾದರೂ ನಿಮ್ಮ ಜೀವನವನ್ನ ಬದಲಾವಣೆ ಮಾಡ್ಕೊಳ್ಬೇಕು, ಪರಿವರ್ತನೆ ಮಾಡ್ಕೊಳ್ಬೇಕು, ರೂಪಾಂತರಣ ಮಾಡ್ಕೊಳ್ಬೇಕು ಅಂದ್ರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಪೂರ್ವಾಪರಗಳನ್ನು ತಿಳಿದು ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿರಂತರವಾದ ಬೆಂಬಲ, ಮಾರ್ಗದರ್ಶನವೂ ಸಹ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ನೀವು ಇದೇ ಶುಕ್ರವಾರ ಆತ್ಮಸಮೃದ್ಧಿ ಯೋಗ ಆನ್ಲೈನ್ ಕೋರ್ಸ್ ಶುರುವಾಗ್ತಾ ಇದೆ. ಬೆಳಿಗ್ಗೆ ಐದರಿಂದ ಆರೂವರೆ ಗಂಟೆವರೆಗೂ ಸಿಕ್ಸ್ ಪ್ಲಸ್ ನೈನ್ ಡೇಸ್, ಆರು ದಿವಸ ಉಚಿತವಾಗಿರುತ್ತೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ನಮ್ಮ ಚಾನಲ್ನ, ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲಿ Follow ಮಾಡ್ತಾ ಇದ್ದೀರಾ ಇಂಥವ್ರು, ಅಥವಾ ಗ್ರೂಪಲ್ಲಿರೋವಂಥವ್ರು, ನನ್ನ ಲೈವ್ ಪ್ರೋಗ್ರಾಮ್ಗೆ ಅಟೆಂಡ್ ಆಗಿರೋರು, ಸೊ ಸತ್ಸಂಗ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ರೆ ಅಥವಾ ಕಾಮೆಂಟ್ ಮಾಡಿದರೆ ಇಂಥವ್ರಿಗೆಲ್ಲ ಸಿಕ್ಸ್ ಡೇಸ್ ಉಚಿತವಾಗಿರುತ್ತೆ. ಇನ್ನು ಒಂಬತ್ತು ದಿವಸ ಶುಲ್ಕ ನೀಡಿದವ್ರಿಗೆ ಮಾತ್ರ ಆ ಒಂದು ಇದನ್ನು ಸರ್ವಿಸನ್ನು ಕೊಡಲಾಗುತ್ತೆ. ಆತ್ಮ ಸಮೃದ್ಧಿ ಯೋಗ ಹೇಗೆ ಮರ ದೇಹ ಆದರೆ ಕೆಳಗಡೆ ಇರೋ ಬೇರು ಇದೇ ಆತ್ಮ, ಅದಕ್ಕೆ ರೂಟ್ಗೆ ಟ್ರೀಟ್ಮೆಂಟ್ ಕೊಟ್ಟರೆ ಫ್ರೂಟ್ಸ್ ಅದ್ಭುತವಾಗಿ ಬರ್ತದೆ. ಆದ್ದರಿಂದ ಆತ್ಮ ಸಮೃದ್ಧಿ ಯೋಗ ನಿಮ್ಮ ಜೀವನವನ್ನು ಅತ್ಯಮೂಲ್ಯವಾಗಿ, ಅತ್ಯದ್ಭುತವಾಗಿ ಬದಲಾವಣೆ, ಪರಿವರ್ತನೆ, ರೂಪಾಂತರಣ ಮಾಡ್ಕೊಳ್ಳೋದಕ್ಕೆ ಇದು ಸಹಾಯ ಆಗುತ್ತೆ. ಆಸಕ್ತಿ ಇದ್ದವರು I am interested ಅಂತೇಳಿ ನನ್ನ ವಾಟ್ಸಪ್ ನಂಬರ್ಗೆ ಒಂದು Voice ಮೆಸೇಜ್ ಕಳಿಸಿ. ನೀವು ಸಬ್ಸ್ಕ್ರೈಬ್ ಮಾಡಿರೋದನ್ನು ಒಂದು ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿದ್ರೆ ಅದು ಫೇಸ್ಬುಕ್ಕಲ್ಲಿರಲಿ, ಯೂಟ್ಯೂಬಲ್ಲಿರಲಿ, ಇಲ್ಲ ಇನ್ಸ್ಟಾಗ್ರಾಮಲ್ಲಿರಲಿ, ಕಳಿಸಿದ್ರೆ ಅಂಥವ್ರಿಗೆಲ್ಲ ಆರು ದಿವಸ ಉಚಿತವಾಗಿ ನೀವು ಅಟೆಂಡ್ ಆಗಬಹುದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ, ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.